ಹಾಯ್, ಹೆಲೋ, ನಮಸ್ಕಾರ. Welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ, ಇಷ್ಟ ಆದರೆ ಗೊತ್ತಲ್ಲ, ಒಂದು ಪುಟ್ಟ ಲೈಕ್, ಶೇರ್, ಕಮೆಂಟ್. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಆಲ್ರೆಡಿ ಎಲ್ಲರೂ ನೋಡಿರ್ತೀರ ತಮ್ಲೈನಲ್ಲಿ. ಇವತ್ತು ಬಂದು ನಮ್ಮನೆ ದೇವರು ಬ್ರಹ್ಮಲಿಂಗೇಶ್ವರನಿಗೆ ಬೆಣ್ಣೆ ಅಲಂಕಾರ ಮಾಡಿಸಿ ಪೂಜೆ ಮಾಡಿಸ್ತಾ ಇದ್ದೀವಿ. ಆ್ಯಕ್ಚುಲಿ ಬಂದು ಈ ಪೂಜೆನ ತುಂಬ ದಿನದ ಮುಂಚೆನೇ ಮಾಡಿಸ್ಬೇಕಿತ್ತು. ಅಂದರೆ ಪುಟಾಣಿಗೆ 9 ತಿಂಗಳಿಗೆ ನಾವು ಅವನಿಗೆ ಮುಡಿ ಕೊಟ್ವಿ. ನಾಮಕರಣ ಆದ ಬೆಳಿಗ್ಗೆನೇ ಅವನಿಗೆ ಬಂದು ಮುಡಿ ಕೊಡಿಸಿ ಹೋದ್ವಿ. ಸೊ ಆಗಲೇ ಮಾಡಿಸ್ಬೇಕಾಗಿತ್ತು, ದೇವರಿಗೆ ಬೆಣ್ಣೆ ಅಭಿಷೇಕ ಮಾಡಿಸಿ ಒಂದು ನಾಲ್ಕು ಜನಕ್ಕೆ ಊಟ ಹಾಕಬೇಕಿತ್ತು. ಬಟ್ ಅನ್ಫಾರ್ಚುನೇಟ್ಲಿ, ಸೊ ನನ್ನ ಹಳೆ ವ್ಲಾಗ್ಸ್ ಎಲ್ಲ ನೋಡಿರೋರಿಗೆ ಗೊತ್ತಿರುತ್ತೆ, ನಾವು ಯಾವಾಗ ಇನ್ನೂ ಮನೆ ಮಾಡಿರಲಿಲ್ಲ, ಏನಂದರೆ ಏನೂ ಇರಲಿಲ್ಲ. ಸೊ ಫಸ್ಟ್ ನಾವು ಸ್ಟೇಬಲ್ ಆಗಬೇಕಲ್ವ? ಸೊ ಹಾಗಾಗಿ ಅವಾಗ 9 ತಿಂಗಳಿಗೆ ಮೊದಲು ಮುಡಿ ನಮ್ಮ ಮನೆ ದೇವರಿಗೆ ಕೊಡಬೇಕು ಅಂತ ಇತ್ತು. ಸೊ ಹಾಗಾಗಿ 9 ತಿಂಗಳಿಗೆ ಮುಡಿ ಕೊಟ್ವಿ. ನಾವಿಲ್ಲಿ ಬಂದು ಎಲ್ಲ ಸೆಟಲ್ ಆದಮೇಲೆ ಪೂಜೆ ಮಾಡಿಸೋಣ ಅಂತ ಅಂದ್ಕೊಂಡಿದ್ವಿ. ಸೊ ಅದ್ರ ಪ್ರಕಾರ ಇವತ್ತು ಫೈನಲಿ ನಮ್ಮ ಮನೆ ದೇವರಿಗೆ ಬೆಣ್ಣೆ ಅಲಂಕಾರ ಮಾಡಿಸಿ, ಅಭಿಷೇಕ ಮಾಡಿಸಿ, ಒಂದು ನಾಲ್ಕು ಜನಕ್ಕೆ ಊಟ ಹಾಕೋಣ ಅಂತ ಹೇಳಿ ಎಲ್ಲ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಇದು ಬಂದು ಹಿಂದಿನ ದಿನದ್ದು, ಪೂಜೆ ಹಿಂದಿನ ದಿನದ್ದು. ಸೊ ಹರ್ಷ ಸಾಮಾನೆಲ್ಲ ತೊಗೊಂಡು ಬಂದಿದ್ರು, ಅದೆಲ್ಲ ಸರಿ ಇದೆಯಾ ಅಂತ ಹೇಳಿ ಚೆಕ್ ಮಾಡ್ತಾ ಇದ್ದೀನಿ. ಸೊ ಒನ್ಸ್ ಎಲ್ಲ ರೆಡಿ ಆಗಿದೆ, ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಿ ಎಲ್ಲ ರೆಡಿಯಾಗಿದೆ. ಪೂಜೆ ಸಾಮಾನೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಎಲ್ಲ ಎತ್ತಿಟ್ಕೊಂಡು ಬೆಳಗ್ಗೆ ಬೇಗನೆ ಹೋಗಬೇಕು, ಸ್ವಲ್ಪ ಅರ್ಲಿಯಾಗಿ ಅಲ್ಲಿರಬೇಕು. ಸೊ ಒಂದು 8 ಗಂಟೆ ಅಷ್ಟರಲ್ಲೆಲ್ಲ ಹೋಗಬೇಕು. ಅದಕ್ಕೆ ಮುಂಚೆ ನಾವೆಲ್ಲ ಮನೆಯಲ್ಲಿ ಪೂಜೆ ಮಾಡಿ ಪ್ರಸಾದಕ್ಕೆ ಎಲ್ಲ ರೆಡಿ ಮಾಡ್ಕೊಬೇಕಲ್ವ? ಸೊ ಹಾಗಾಗಿ ಹಿಂದಿನ ದಿನವೇ ಎಲ್ಲ ರೀತಿ ಪ್ರಿಪ್ರೇಷನ್ಸ್ ಮಾಡ್ಕೊತಾ ಇದ್ದೀನಿ. ಫೈನಲಿ ಏನೇನಿದೆ, ಏನೇನಿಲ್ಲ, ಎಲ್ಲ ಸರಿ ಇದೆಯಾ ಅಂತ ಹೇಳಿ ನೋಡ್ಕೊತಾ ಇದ್ದೀನಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಇದು ಗಂಟೆ. ಗಂಟೆದು ದೊಡ್ಡ ಸ್ಟೋರಿನೇ ಇದೆ. ಆ್ಯಂಡ್ ನೆಕ್ಸ್ಟ್ ಹೋಗ್ತಾ ಹೇಳ್ತೀನಿ.
The next day.
So next day morning ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದು, ಈಗೇನು ಕಸ ಗುಡಿಸಿ, ಮನೆ ಒರೆಸಿ, ಸ್ನಾನ ಮಾಡಿ, ದೇವ್ರ ಪೂಜೆ ಮಾಡಿ, ಪ್ರಸಾದಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಇವತ್ತು ಪ್ರಸಾದಕ್ಕೆ ಬಂದು ಪುಳಿಯೋಗರೆ, ಮೊಸರನ್ನ ಮತ್ತು ಸ್ವೀಟ್ ಇದಿಷ್ಟನ್ನು ಕೂಡ ಮಾಡ್ಕೊಂಡಿದ್ದೀವಿ. ಸೊ ಎಸ್, ನಾ ಹಿಂದಿನ ದಿನನೇ ಕಂಪ್ಲೀಟ್ ಎಲ್ಲವನ್ನ ಪ್ರಿಪೇರ್ ಮಾಡಿಟ್ಟಿದ್ದೆ. ಅಮ್ಮ ಬಂದು ಆ್ಯಕ್ಚುಲಿ ಹಿಂದಿನ ದಿನ ಬಂದಿದ್ದಂಥದ್ದು. ಸೊ ಎಲ್ಲ ರೆಡಿಯಾಗಿತ್ತು.
ಫೈನಲಿ ಇವಾಗ ಪುಳಿಯೋಗರೆ ಮೊಸರನ್ನಕ್ಕೆ ಅಮ್ಮ ಬಂದು ಇವಾಗ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಇನ್ನು ಪುಟಾಣಿ, ನಾವು ಸ್ವಲ್ಪ ಬೇಗನೆ ಎದ್ದು ಎಲ್ಲ ಕೆಲಸ ಬೇಗನೆ ಆಗೋಯಿತು. ಬಟ್ ಪುಟಾಣಿ ಇನ್ನು ತಾಚಿ ಮಾಡ್ಕೊಂಡಿದೆ. ಸೊ ಅವನು ಎದೇಳಲಿ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ದೀನಿ, ಅವನಿಗೆ ಸ್ನಾನ ಮಾಡಿಸೋಣ ಅಂತ ಹೇಳಿ. ಮಕ್ಕಳು ಈ ಥರ ಪ್ರಶಾಂತವಾಗಿ ಮಲಗಿದಾಗ ಅದು ಸ್ವಲ್ಪ ಎಬ್ಸೋದು ಅಂದರೆ ಸ್ವಲ್ಪ ಬೇಜಾರಿನ ಕೆಲಸನೇ. ಇನ್ನು ಹರ್ಷ ಬಂದು ಬೆಳಗ್ಗೆನೇ ಬಿಲ್ವಪತ್ರೆ ಕಿತ್ಕೊಂಬರ್ತೀನಿ ಅಂತ ಹೇಳಿ ಹೋಗಿದ್ದರು. ಸೊ ನೋಡ್ತಾ ಇರ್ಬೋದು, ಅಮ್ಮ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾನು ಪೂಜೆ ಸಾಮಗ್ರಿಗಳೆಲ್ಲವನ್ನು ಒಂದು ಕಡೆಯಿಂದ ಹಾಕಿಟ್ಕೊಂಡಿದ್ದೀನಿ. ಆ್ಯಂಡ್ ಇನ್ನು ಬೆಣ್ಣೆ ಬಂದು ಅವ್ರು ಹೇಳಿದರು, ಫ್ರಿಜ್ಜಲ್ಲೆಲ್ಲ ಇಡಬೇಡಿ, ಒಂದು ಬೋಸಿನಲ್ಲಿ ನೀರು ಹಾಕಿ ನೀರೊಳಗಡೆ ಹಾಕಿಡಿ ಅಂತ ಹೇಳಿ. ಯಾಕೆಂದರೆ ಅದು ದೇವರಿಗೆ ಅದು ಅಂಟ್ಸೋಕ್ಕಾಗಲ್ಲ ಅಂತ ಹೇಳಿ, ಹಾಗೆ ಬಿದ್ದೋಗ್ಬಿಡುತ್ತೆ ಅಂತ ಹೇಳಿ ಹೇಳಿದರು. ಸೊ ಹಾಗೆ ಅದನ್ನು ಒಂದು ದೊಡ್ಡ ಬೋಸಿನಲ್ಲಿ ಹಾಕಿ ನೀರು ಹಾಕಿ ಇಟ್ಟಿದ್ದೀನಿ. ಆ್ಯಂಡ್ ನೋಡ್ತಾ ಇರ್ಬೋದು, ಬೆಳಗ್ಗೆನೇ ಒಂಥರ ಈ ಬೆಳಗ್ಗಿನ ವಾತಾವರಣ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಸೊ ಸ್ವಲ್ಪ ಎದ್ದೇಳಬೇಕಾದ್ರೆ ಕಸಿವಿಸಿ ಅನಿಸುತ್ತೆ, ಬಟ್ ಎದ್ದು ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸಿ ಅದರಲ್ಲೂ ಪೂಜೆ ಎಲ್ಲ ಮಾಡಿದ್ರೆ ಆ ವೈಬ್ ತುಂಬಾ ಚೆನ್ನಾಗಿರುತ್ತೆ.
ಬೇಡವಾ ಚಿನ್ನ ನಡಿ. ಅಜ್ಜಿ ಅಜ್ಜಿ ಅಜ್ಜಿ.
ಆ್ಯಂಡ್ ಫೈನಲಿ ನಮ್ಮ ಹೀರೋ ಕೂಡ ರೆಡಿಯಾಗಿದ್ದುಂಟು, ನೋಡ್ತಾ ಇರ್ಬೋದು.
ಬೇಡ ಬೇಡ, ಮುಟ್ಬಾರ್ದು. ಇಲ್ಲಿ ಕಂದ. ಬೇಡವಾ, ಬಾಯ್ಲಿ ಬಾಯ್ಲಿ ನಾವು.
ಸೊ ಎಸ್, ಎಲ್ಲರೂ ರೆಡಿಯಾಗಿದ್ದಾಯಿತು. ನಾನು ದೀಪ ಒಂದು ಹಚ್ಚಿರಲಿಲ್ಲ, ಹರ್ಷಂಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ ಅವರು ಬರಲಿ ಅಂತ ಹೇಳಿ. ಸೊ ಫೈನಲಿ ಅವರು ಕೂಡ ಬಂದರು. ಆ್ಯಂಡ್ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಅಮ್ಮ ಬಂದು ಪುಳಿಯೋಗರೆ ಕಲಿಸ್ತಾ ಇದ್ದಾರೆ. ಸೊ ಅದು ಸ್ವಲ್ಪ ಬಿಸಿ ಇತ್ತು, ಸ್ವಲ್ಪ ಆರಲಿ ಅಂತ ಹೇಳಿ ಹಾಗೆ ವೆಯ್ಟ್ ಮಾಡ್ತಿದ್ವಿ. ಇನ್ನು ಮೊಸರನ್ನ ರೆಡಿ ಆಗಿತ್ತು. ಸೊ ಇವಾಗ ಪೀಸ್ಫುಲ್ಲಾಗಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೊರಡೋದಷ್ಟೇ ಕೆಲಸ.
ವಸ್ತುಗಳು ಅಭ್ಯಾಸವಾಗಬೇಕು. ಯಾಕೆ ಸಿದ್ಧಾಗಿ ಚೂರು ಚೂರು ಆಗೋಗ್ತದೆ.
ಸೊ ಹೀಗೆ ಮನೆಯಲ್ಲಿ ಫಸ್ಟು ಪೀಸ್ಫುಲ್ಲಾಗಿ ಪೂಜೆ ಮಾಡಿ ಬೇರೆ ಕೆಲಸಕ್ಕೆ ಹೊರಟ್ರೆ ಆವತ್ತಿನ ದಿನ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಯೂಶ್ವಲಿ ಬಂದು ನಾನು ಪೂಜೆ ಮಾಡೋದಕ್ಕೆ ಸ್ವಲ್ಪ ಜಾಸ್ತಿನೇ ಸಮಯ ತಗೊಳ್ತೀನಿ, ಒಂದಿಷ್ಟು ಶ್ಲೋಕ ಪಠನೆ ಮಾಡಿ. ಆ್ಯಂಡ್ ಇವಾಗ ನನ್ನ ಜೊತೆಯಲ್ಲಿ ನನ್ನ ಮಗ ಕೂಡ ಸೇರ್ಕೊತಾನೆ. ನಾನು ಶ್ಲೋಕ ಹೇಳ್ತಾ ಇದ್ದರೆ ಅದು ಕೂಡ ತುಂಬ ಕಾಮಾಗಿ ಕೇಳ್ಕೊತಾ ಇರ್ತಾನೆ. ಸೊ ಮಕ್ಕಳಿಗೆ ನಾವು ಏನನ್ನು ಹೇಳಬೇಕು ಅಂತಿದ್ದೀವಿ ಅದನ್ನು ಸ್ವಲ್ಪ ಈಸಿಯಾಗಿ ನಾವು ಮಾಡ್ತಾಯಿದ್ರೆ ಮಕ್ಳಿಗೆ ಬೇಗನೆ ಕನ್ವೆ ಆಗುತ್ತೆ. ಆ್ಯಂಡ್ ಇವಾಗ ಮನೆಯಲ್ಲಿ ಪೂಜೆ ಎಲ್ಲ ಆಯಿತು. ಸೊ ಫೈನಲಿ ಇವಾಗ ದೇವಸ್ಥಾನಕ್ಕೆ ಹೊರಟ್ವಿ. ಆ್ಯಸ್ ಯೂಶುವಲ್ ಪುಟಾಣಿ ಅವರಪ್ಪನ ಜೊತೆ ಇದ್ದರೆ ಮಂಗಾಟ ಆಡೋದ್ರಲ್ಲಿ ಎತ್ತಿದ ಕೈ ಅಪ್ಪ ಮಗ ಇಬ್ಬರೂ ಕೂಡ. ಸೊ ಎಸ್, ಇವಾಗ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಇನ್ನು ನಮ್ಮ ಮನೆಯಿಂದ ದೇವಸ್ಥಾನಕ್ಕೆ ಒಂದು 2 ನಿಮಿಷ ಜರ್ನಿ ಅಷ್ಟೇ. ಸೊ ದೇವಸ್ಥಾನಕ್ಕೆ ಬಂದ್ವಿ. ಅವತ್ತು ಬಂದು ಸೋಮವಾರ. ಸೊ ಆಲ್ರೆಡಿ ಪೂಜೆ ಶುರುವಾಗಿತ್ತು, ಆಲ್ರೆಡಿ ತುಂಬ ಜನ ಬಂದು ಹೋಗ್ತಾಯಿದ್ರು. ಸೊ ಇವಾಗ ನಾನು ಕೂಡ ದೇವಸ್ಥಾನಕ್ಕೆ ಬಂದು ಪೂಜೆ ಸಾಮಗ್ರಿಗಳೆಲ್ಲ ತಟ್ಟೆನಲ್ಲಿಟ್ಟು ಜೋಡಿಸ್ಕೊತಾ ಇದ್ದೀನಿ. ಆ್ಯಂಡ್ ಸ್ಪೆಷಲಿ ಇದೆಲ್ಲ ಹರಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಮಗ ಹುಟ್ಟಿದ ಮೇಲೆ ನಮ್ಮ ಮನೆ ದೇವರಿಗೆ ಒಂದು ವಿಶೇಷವಾದಂಥ ಪೂಜೆ ಮಾಡಿಸ್ಬೇಕು ಅನ್ನೋದು ನನ್ನ ಮತ್ತು ಹರ್ಷನ ಆಸೆ ಆಗಿತ್ತು. ಸೊ ಅದ್ರ ಪ್ರಕಾರ ಇವತ್ತು ಪೂಜೆ ಮಾಡಿಸಿದ್ವಿ. ತುಂಬಾ ಚೆನ್ನಾಗಾಯಿತು ಆ್ಯಂಡ್ ಮನಸ್ಸಿಗೆ ತುಂಬಾ ಸಮಾಧಾನ ಅನ್ನಿಸ್ತು. ಆ್ಯಂಡ್ ವೆರಿ ಸ್ಪೆಷಲ್ <laughs> ಗಂಟೆ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಎಸ್, ಹೇಳ್ತೀನಿ. ನನ್ನ ಕಂಪ್ಲೀಟ್ ಪ್ರೆಗ್ನೆನ್ಸಿ ಜರ್ನಿ ಏನಿದೆ, ನಾನು ಸ್ವಲ್ಪ ಕಣ್ಣೀರು ಜಾಸ್ತಿನೇ ಹಾಕಿ ಸಮಯ ವ್ಯರ್ಥ ಮಾಡಿದ್ದೀನಿ. ಆ್ಯಂಡ್ I don't know ಎಷ್ಟು ಜನ ಬಿಲೀವ್ ಮಾಡ್ತಾರೆ ಅಂತ ಹೇಳಿ. ನನ್ನ ಸೀಮಂತದ ಹಿಂದಿನ ದಿನ ಮತ್ತು ಅದರ ಹಿಂದಿನ ದಿನ ಅದು ಎಷ್ಟು ಕಣ್ಣೀರು ಹಾಕಿದ್ದೀನಿ ಅಂತ ಹೇಳಿ ಆ ಫೀಲಿಂಗ್ ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ನನ್ನಲ್ಲಿ ಆಗ್ತಿದ್ದಂಥ ಸಂಕಟ ಇರ್ಬೋದು, ಏನೋ ಒಂಥರ ಕೊರಗು, ನನ್ನನ್ನು ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು ಕೂಡ ನನಗೆ ಒಂದಿಷ್ಟು ನೋವಾಗದೇ ಇರೋ ಥರ ನನ್ನ ಖುಷಿಗೋಸ್ಕರನೇ ಪಾಪ ಅವ್ರು ಎಲ್ಲವನ್ನು ತ್ಯಾಗ ಮಾಡಿದ್ರು ಕೂಡ ನನಗೆ ಇದ್ದಂಥ ಒಂದು ಕೊರಗಂತೂ ಕೊನೆಯವರೆಗೂ ಹೋಗಲಿಲ್ವಲ್ಲ ಅನ್ನೋ ಸಂಕಟ ಮಧ್ಯರಾತ್ರಿ 12 ಗಂಟೆ 1 ಗಂಟೆವರೆಗೂ ಬಿಕ್ಕಿ ಬಿಕ್ಕಿ ಚಿಕ್ಕ ಮಗು ಥರ ಅತ್ತಿದ್ದೀನಿ. ಸೊ ಆ ಮೂಮೆಂಟ್ ಇದೆಯಲ್ಲ, ಅದು ಆ ದೇವ್ರಿಗೆ ಮಾತ್ರ ಗೊತ್ತಿರೋವಂಥದ್ದು. ಸೊ ನನ್ನ ರೂಮ್ ಕಿಟಕಿ ಏನಿದೆ ಅದು ಓಪನ್ ಮಾಡಿ ಮಧ್ಯರಾತ್ರಿನಲ್ಲಿ ನನ್ನ ಪಾಡಿಗೆ ನಾನೇ ನನ್ನ ಸಂಕಟ ಒಳಗಡೆ ಆಗ್ತಿರೋ ನೋವೆಲ್ಲ ಹೇಳ್ತಾ ಇದ್ದೆ. ಸೊ ನಾನು ಅವತ್ತಿನ ದಿನ ನಾನು ಮಲಗಿದ್ದು ಒಂದು 2-3 ಅವರ್ಸ್ ಅಷ್ಟೇ. ಆ ನಡುವೆ ನನಗೆ ನಮ್ಮ ಮನೆ ದೇವರು ಕನಸಿನಲ್ಲಿ ಬಂದು, ಕಣ್ಣೀರು ಹಾಕಬಾರ್ದು, ಬರ್ತಾ ವಂಶೋದ್ಧಾರಕ ಬರ್ತಾನೆ, ಅದಕ್ಕೆ ಪ್ರತಿಯಾಗಿ ನೀನು ನನಗೆ ಮಗು ಕರ್ಕೊಬಂದು ಜೋಡಿ ಗಂಟೆ ಕೊಡಬೇಕು ಅಂತ ಹೇಳಿ ನನ್ನ ಕನಸಿನಲ್ಲಿ ನುಡಿದಿದ್ದ ಥರ ಆಯಿತು. ಸೊ ಅದ್ರ ಪ್ರಕಾರ ಇವತ್ತು ನನ್ನ ಮಗನ ಕರ್ಕೊಂಡು ಬಂದು ಅವ್ರು ಹೇಳ್ದಾಗೆ ವಂಶೋದ್ಧಾರಕನೇ ಬಂದಿದ್ದಾನೆ. ಸೊ ತುಂಬ ನಂಬ್ತೀನಿ. ಸೊ ಅದ್ರ ಪ್ರಕಾರ ನನ್ನ ಮಗನ ಜೊತೆ ಬಂದು ಜೋಡಿ ಗಂಟೆ ಕೊಟ್ಟು ಪೂಜೆ ಮಾಡಿಸ್ತಾ ಇದ್ದೀನಿ. ಸೊ ಈ ಒಂದು ಸೂಚನೆ ಅಲ್ಲಿವರೆಗೂ ಅದೆಷ್ಟು ಕಣ್ಣೀರು ಹಾಕಿದ್ನೋ, ನನ್ನ ಮನೆ ದೇವರು ಕನಸಿನಲ್ಲಿ ಬಂದು ಆ ಥರ ನುಡಿದ ಮೇಲೆ ಎಸ್ ಇಲ್ಲ ನಾನು ಕಣ್ಣೀರು ಹಾಕಬಾರ್ದು ಅಂತ ಹೇಳಿ ಆವಾಗ ನಾನು ಡಿಸೈಡ್ ಮಾಡಿದಂಥದ್ದು.
ಶಂಭೋ ಶಂಕರ ಬ್ರಹ್ಮಲಿಂಗೇಶ್ವರಾಯ ನಮಸ್ತೆ ನಮಃ. ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ನೀಲಕಂಠಾಯ ನಮಃ, ಅಚ್ಯುತಾಯ ನಮಃ. ನಮೋ ಬ್ರಹ್ಮಲಿಂಗೇಶ್ವರಾಯ ನಮಸ್ತೆ ನಮಃ. ನಮೋ ಬ್ರಹ್ಮಲಿಂಗೇಶ್ವರ ತನ್ನೋ ರುದ್ರ ಪ್ರಚೋದಯಾತ್.
ಆ್ಯಂಡ್ ಸ್ಪೆಷಲಿ ನನಗೆ ಹರ್ಷ ಅವತ್ತು ಹಿಂದಿನ ದಿನ ಕೂಡ ಹೇಳಿದರು, ನೀ ಹೋಗ್ತಾ ಒಂದು ಡ್ರಾಪ್ ಕಣ್ಣೀರು ವೇಸ್ಟ್ ಮಾಡಕೂಡ್ದು, ನಾನು ನಿನ್ನ ಖುಷಿಗೋಸ್ಕರ ನಿನಗೋಸ್ಕರ ಇಷ್ಟೆಲ್ಲ ಮಾಡ್ತಾಯಿದ್ದೀನಿ, ನೀನು ಕಣ್ಣೀರು ಹಾಕಿದ್ರೆ ನನಗೆ ತುಂಬ ಬೇಜಾರಾಗುತ್ತೆ, ನೀನು ಅಳಬಾರ್ದು, ತುಂಬ ಸ್ಟ್ರಾಂಗ್ ಆಗಿರಬೇಕು ಅಂತ ಹೇಳಿದರು.
ಓಂ ನಮಃ ಶಿವಾರ್ಪಣಂ. ಶಂಭೋ ಶಂಕರ ಪಾರ್ವತಿ ಪರಮೇಶ್ವರ ಬ್ರಹ್ಮಲಿಂಗೇಶ್ವರಾಯ ನಮಸ್ತುತೆ. ಪರಮಾತ್ಮ ಪರಮೇಶ್ವರ ಶಂಭೋ ಶಂಕರ ಹೇಳಿ ಓಂ ನಮಃ ಶಿವಾಯ ನಮಃ.
ಓಂ ನಮಃ ಶಿವಾಯ ನಮಃ.
ಅದ್ರ ಪ್ರಕಾರ ಸೊ ನನ್ನ ಮನೆ
ಓಂ ನಮಃ ಶಿವಾಯ ನಮಃ.
ಓಂ ನಮಃ ಶಿವಾಯ ನಮಃ.
ದೇವರು, ಸ್ಪೆಷಲಿ ನನ್ನ ಗಂಡ, ಅವರು ಒಂದು ದೇವರು ಅಂತ
ಓಂ ನಮಃ ಶಿವಾಯ ನಮಃ.
ಓಂ ನಮಃ ಶಿವಾಯ ನಮಃ.
ಹೇಳಿದ್ರೆ ತಪ್ಪಾಗಲ್ಲ. ಸೊ ನಾನು ಎರಡೂ ದೇವರುಗಳು ಹೇಳ್ದಾಗೆ ಕಣ್ಣೀರು ಹಾಕಿದೆ
ಓಂ ಬ್ರಹ್ಮಲಿಂಗೇಶ್ವರಾಯ ನಮಃ.
ಓಂ ಬ್ರಹ್ಮಲಿಂಗೇಶ್ವರಾಯ ನಮಃ.
ಅವತ್ತು, ತುಂಬಾ ಖುಷಿಯಾಗಿ ಬಂದೆ.
ಓಂ ಬ್ರಹ್ಮಲಿಂಗೇಶ್ವರಾಯ ನಮಃ.
ಸೊ ಫೈನಲಿ <laughs> ಇದೆ ಗಂಟೆ ಸ್ಟೋರಿ ಬಂದು ನಮ್ಮ ಮನೆ ದೇವರು ಕನಸಿನಲ್ಲಿ
ಓಂ ಬ್ರಹ್ಮಲಿಂಗೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಕೇಳಿದರು. ಸೊ ಅದ್ರ ಪ್ರಕಾರ ನಾನು ಗಂಟೆನ ತೊಗೊಂಡು ಬಂದು ಇವತ್ತು ಪೂಜೆ
ಓಂ ಶಿವಾಯ ನಮಃ.
ಓಂ ಬ್ರಹ್ಮಲಿಂಗೇಶ್ವರಾಯ ನಮಃ.
ಮಾಡಿಸಿದಂಥದ್ದು.
ಓಂ ಬ್ರಹ್ಮಲಿಂಗೇಶ್ವರಾಯ ನಮಃ.
ಬ್ರಹ್ಮಲಿಂಗೇಶ್ವರಾಯ ನಮಃ.
ಬ್ರಹ್ಮಲಿಂಗೇಶ್ವರಾಯ ನಮಃ.
ಬ್ರಹ್ಮಲಿಂಗೇಶ್ವರ ಸ್ವಾಮಿ,
ಬ್ರಹ್ಮಲಿಂಗೇಶ್ವರ ಸ್ವಾಮಿ, ನಿಮ್ಮ ಆಶೀರ್ವಾದದಿಂದ ನಮಗೆ, ನಮ್ಮ ಕುಟುಂಬಕ್ಕೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು, ಪರಮಾತ್ಮ ಬ್ರಹ್ಮಲಿಂಗೇಶ್ವರ ನಿಮ್ಮ ಆಶೀರ್ವಾದ ಸದಾ ಇರುವಾಗೆ
ನಿಮ್ಮ ಆಶೀರ್ವಾದದಿಂದ ನಮಗೆ, ನಮ್ಮ ಕುಟುಂಬಕ್ಕೆ ಆಯುಷು ಆರೋಗ್ಯ ಎಲ್ಲ ಕೊಟ್ಟು, ಪರಮಾತ್ಮ ಬ್ರಹ್ಮಲಿಂಗೇಶ್ವರ ನಿಮ್ಮ ಆಶೀರ್ವಾದ ಸದಾ ಇರುವ ಹಾಗೆ ಆಶೀರ್ವಾದ ಮಾಡಿ ತಂದೆ.
ಆಶೀರ್ವಾದ ಮಾಡಿ ತಂದೆ.
ಬ್ರಹ್ಮಲಿಂಗೇಶ್ವರ ಸ್ವಾಮಿ, ನಿಮ್ಮ ಆಶೀರ್ವಾದ.
ಬ್ರಹ್ಮಲಿಂಗೇಶ್ವರ ಸ್ವಾಮಿ, ನಿಮ್ಮ ಆಶೀರ್ವಾದ.
ಓ ನಮೋ ಬ್ರಹ್ಮಲಿಂಗೇಶ್ವರಾಯ ನಮಸ್ತೆ. ಪರಮಾತ್ಮ ಪರಮೇಶ್ವರ ಶಂಭೋ ಶಂಕರ ಬ್ರಹ್ಮಲಿಂಗೇಶ್ವರಾಯ ನಮಸ್ತೆ ನಮಃ. ಓಂ ನಮಃ ಶಿವಾಯ ಶಂಭೋ ಶಂಕರ ಶಂಕರ ಬ್ರಹ್ಮಲಿಂಗೇಶ್ವರಾಯ ನಮಸ್ತೆ ನಮಃ. ನಮೋ ಬ್ರಹ್ಮಲಿಂಗೇಶ್ವರ ತನ್ನೋ ರುದ್ರ ಪ್ರಚೋದಯಾತ್. ಎಲ್ಲ ಹೂವು ತೀರ್ಥ ಎಲ್ಲ ಒಂದೊಂದು
ಇಲ್ಲೇ ತಗೊಳ್ಳಿ. ಹಂಗೆ ತಗೊಳ್ಳಿ.
ಬ್ರಹ್ಮಲಿಂಗೇಶ್ವರ ಸ್ವಾಮಿ.
ಮೊದಲಿಗೆ ಅಭಿಷೇಕ ಎಲ್ಲ ಮಾಡಿದ್ದಾಯಿತು. ಇವಾಗ ಫಸ್ಟು ಏನು ವಸ್ತ್ರ ತಂದಿದ್ದೀವಿ ಅದನ್ನು ದೇವರಿಗೆ ಹಾಕಿ ಅಲಂಕಾರ ಮಾಡಿ ಪೂಜೆ ಮಾಡ್ತಿದ್ದಾರೆ. ಯಾಕೆಂದರೆ ನಮ್ಮನ್ನು ಬಿಟ್ಟು ಅವತ್ತು ಸೋಮವಾರ ಆಗಿರೋದ್ರಿಂದ ತುಂಬ ಜನ ಇದ್ದರು. ಸೊ ಅವ್ರಿಗೂ ಕೂಡ ಹಣ್ಣು ಕಾಯೆಲ್ಲ ಮಾಡಿಕೊಡ್ಬೇಕಲ್ವ, ಸೊ ಹಾಗಾಗಿ ಪೂಜೆ ಮಾಡ್ತಿದ್ದಾರೆ. ಆ್ಯಂಡ್ ನಾವು ಕೂಡ ನಮಗೂ ಹೇಳಿದ್ರು, ಇವಾಗ ನೀವು ಪ್ರಸಾದ ಹಂಚ್ಬಿಡಿ, ಆನಂತರ ನಾನು ಬೆಣ್ಣೆ ಅಲಂಕಾರ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಇವಾಗ ಆ್ಯಂಡ್ ನಾವು ಅಲ್ಲೇ ಗಣೇಶನಿಗೆ ಮತ್ತು ಚೆನ್ನಿಗರಾಯನಿಗೆ, ಮಹದೇಶ್ವರನಿಗೆ ಎಲ್ರಿಗೂ ಕೂಡ ಹಣ್ಣು ಕಾಯಿ ಹಾರ ಎಲ್ಲ ತೊಗೊಂಡು ಬಂದಿದ್ವಿ. ಸೊ ಫಸ್ಟ್ ಇವಾಗ ಅಲ್ಲೂ ಪೂಜೆ ಮಾಡಿಸ್ಕೊಂಬರೋಗಿ ಅಂತ ಹೇಳಿದ್ರು. ಸೊ ಇವಾಗ ನಾವು ಅದನ್ನೆಲ್ಲ ತೊಗೊಂಡು ಫಸ್ಟ್ ನಾವಿವಾಗ ದೇವಸ್ಥಾನಕ್ಕೆ ಪೂಜೆ ಎಲ್ಲ ಮಾಡಿದ ನಂತರ ಪ್ರಸಾದ ಹಂಚೋದಕ್ಕೆ ಅಂತ ಹೇಳಿ ಆಚೆ ಬಂದ್ವಿ.
ವ್ಯಾಸರ ವ್ಯಾಸರಯುಕ್ತ ಶುಭ ನಕ್ಷತ್ರ ಶುಭ ಯೋಗ ಶುಭ ಕರ್ಣ.
ಸೊ ನಾವು ಮೊದಲೇ ಹೇಳಿದಾಗೆ ಇವತ್ತು ಬಂದು ಪುಳಿಯೋಗರೆ ಹಾಗೆ ಮೊಸರನ್ನ ಮಾಡಿಕೊಂಡು ತೊಗೊಂಡು ಬಂದಿದ್ದೀವಿ. ಆ್ಯಂಡ್ ಇದ್ರ ಜೊತೆಗೆ ಸ್ವೀಟ್ ಬಂದು ನಾನು ಹೋದ ವ್ಲಾಗಲ್ಲೇ ಹೇಳಿದ್ದೆ, ನಾವು ಶನಿದೇವರ ಉತ್ಸವದಲ್ಲಿ 3000 ಅಷ್ಟು ಮೈಸೂರು ಪಾಕ್ ಮಾಡಿಸಿದ್ವಿ, ಸ್ಪೆಷಲ್ ಮೈಸೂರು ಪಾಕ್. ನಾನು ಒಂದು 500 ಎಕ್ಸ್ಟ್ರಾ ಮಾಡಿಸಿದ್ದೆ. ಸೊ ಸ್ಪೆಷಲಿ ಇಲ್ಲಿಗೆ ತೊಗೊಂಬರ್ಬೇಕು ಅಂತಲೇ ಹೇಳಿ, ಸೊ ಇಲ್ಲೂ ಪೂಜೆ ಇಟ್ಕೊಳ್ಳೋಣ ಅಂತ ಹೇಳಿ ನಾನು ಮೊದಲೇ ಪ್ರಿಪೇರ್ ಕೂಡ ಆಗಿದ್ದೆ. ಆ್ಯಂಡ್ ಅದ್ರ ಪ್ರಕಾರ ಬಾಕ್ಸ್ ಓಪನ್ನೇ ಮಾಡಿರಲಿಲ್ಲ. ಫೈನಲಿ ಇಲ್ಲಿ ಬಂದು ಓಪನ್ ಮಾಡಿ ದೇವರಿಗೆ ನೈವೇದ್ಯಕ್ಕೂ ಸ್ವಲ್ಪ ಸ್ವೀಟ್ಸ್ನ ಕೊಟ್ಟಿದ್ವಿ. ಆ್ಯಂಡ್ ಇವಾಗ ನಮ್ಮನೆ ದೇವ್ರಿಗೂ ಕೂಡ ನನ್ನ ಸೀಮಂತದಲ್ಲೂ ಕೂಡ ಸ್ಪೆಷಲ್ ಮೈಸೂರು ಪಾಕೆ ಮಾಡಿಸಿದ್ದಂಥದ್ದು. ಸೊ ಪುರೋಹಿತರು ಕೂಡ ಇವರೇ ಇದ್ದರು ಅವತ್ತು. ನಂಗೆ ಹೇಳಿದರು. ಸೊ ಹರ್ಷ ಸ್ವಲ್ಪ ಗಡಿಬಿಡಿನಲ್ಲಿದ್ದರು, ಪಾಪ ಒಬ್ಬರೇ ಎಷ್ಟೆಲ್ಲ ಓಡಾಡ್ತಾಯಿದ್ರು. ಬಟ್ ಪುರೋಹಿತರಿಗೆ ಮೈಸೂರು ಪಾಕ್ ಕೊಡೋದನ್ನ ಮರ್ತ್ಬಿಟ್ಟಿದ್ರು. ಸೊ ಅವ್ರು ಅದೇ ಹೇಳ್ತಿದ್ರು, ಸೀಮಂತದಲ್ಲಿ ನೀನು ನನಗೆ ಸ್ಪೆಷಲ್ ಮೈಸೂರು ಪಾಕ್ ಮಾಡಿಸಿ ಕೊಟ್ಟಿರಲಿಲ್ಲ, ಇವತ್ತು ನೋಡು ಅದೇ ಬಂದಿದೆ ಅಂತ ಹೇಳಿ. ಸೊ ಅದೆಲ್ಲ ಕೋಇನ್ಸಿಡೆನ್ಸ್ ಅಲ್ವಾ. ಆ್ಯಂಡ್ ಪುಟಾಣಿ ಕೈನಲ್ಲಿ ಅವನ 3 ಮುಷ್ಟಿಯಷ್ಟು ಅಲ್ಲಿ ಏನಿದೆ ಚಿಲ್ಲರೆ ಕಾಯಿನ್ಸ್ ಏನಿದೆ ಅದನ್ನು ಹಾಕಿಸ್ಬೇಕಿತ್ತು. ನನ್ನ ಮಗ ಕೈಗೆ ಸಿಗ್ತಾಯಿಲ್ಲ, ಅವರಪ್ಪನಿಂದನೇ ಓಡಾಡ್ತಿದ್ದಾನೆ. ಸೊ ಹಾಗಾಗಿ ಅವನನ್ನು ಹಿಡ್ಕೊಂಡು ಇವಾಗ ದೇವ್ರ ಹತ್ರ ಕರ್ಕೊಂಡ್ಬಂದಿದ್ದೀನಿ.
ಪರಮಾತ್ಮ ಶಂಭೋ ಶಂಕರ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಹಿಡ್ಕೊಳ್ಳ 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 ಹಿಡ್ಕೊಳ್ಳ. ಹಾಗಾಕ ಹಾಗಾಕ ನಿನ್ ಕೈ ತಗೊಳ್ಳ ಬಿಡೋ ನೀನು. ಹಾಗಾಗ್ತಾ ಈಗ ಹಿಡ್ಕೊಳ್ಳ ಹಿಡ್ಕೊಳ್ಳ ಹಿಡ್ಕೊಳ್ಳ. ಧೈರ್ಯವಾಗಿ ಕಣ್ರಿ. ಪರಮಾತ್ಮ ಪರಮೇಶ್ವರ ಬ್ರಹ್ಮಲಿಂಗೇಶ್ವರ. ಎಷ್ಟು ಧೈರ್ಯವಾಗಿ ಇನ್ಯಾವ ಮಕ್ಕಳಾಗಿಲ್ಲ. ಹಾ ಹೂ ಅನ್ನೋರು ನೋಡ್ತಾ ಧೈರ್ಯವಂತ ಬುದ್ಧಿ ಎಲ್ಲ ಕೊಟ್ಟು ಭಗವಂತ ಡಾಕ್ಟ್ರು ಇಂಜಿನಿಯರು ಲಕ್ಷಣರು ಆಗಪ್ಪ.
ಇನ್ನು ನನ್ನ ಮಗನಿಗೆ ನಮಸ್ಕಾರ ಮಾಡಿಸಿ ಬರೋಷ್ಟರಲ್ಲಿ ಹರ್ಷ ಬಂದು ಎಲ್ರಿಗೂ ಊಟ ಬಡಿಸ್ಕೊಡ್ತಾಯಿದ್ರು. ಸೊ ಅವತ್ತು ಸೋಮವಾರ ಆಗಿರೋದ್ರಿಂದ ಜನ ಸಂಜೆವರೆಗೂ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಆ್ಯಂಡ್ ನೋಡ್ತಾ ಇರ್ಬೋದು ಪುಟಾಣಿ <laughs> ಅವ್ರ ದೊಡ್ಡಪ್ಪ ದೊಡ್ಡಮ್ಮನ ಕೈ ಇಟ್ಕೊಂಡು ಯಾವ ಥರ ನಡ್ಕೊಂಡ್ಬರ್ತಿದ್ದಾನೆ ಅಂತ ಹೇಳಿ. ಸೊ ಅಣ್ಣ ಅಕ್ಕ ಬಂದು ಇಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಇರೋವಂಥವ್ರು. ಪುಟಾಣಿ ನಮಗಿಂತ ಜಾಸ್ತಿ ಅವರನ್ನೇ ಹಚ್ಕೊಂಡಿರೋದು ಆ್ಯಂಡ್ ಅವರು ಕೂಡ ಅಷ್ಟೇ. ಸೊ ಎಸ್, ನಾವು ಪ್ರಸಾದ ಎಲ್ಲ ಹಂಚಿ ಬರೋಷ್ಟರಲ್ಲಿ ಫೈನಲಿ ಬೆಣ್ಣೆ ಅಲಂಕಾರ ಕೂಡ ಆಗಿದೆ. ಸೊ ನೋಡ್ತಾ ಇರ್ಬೋದು.
ಇನ್ನು ಪುರೋಹಿತರು ಕೂಡ ಹೇಳ್ತಾಯಿದ್ರು, ಎಲ್ಲವೂ ಚೆನ್ನಾಗಾಗಿದೆ, ಎಲ್ಲ ಚೆನ್ನಾಗಿತ್ತು, ಒಳ್ಳೆಯದಾಗುತ್ತೆ ಅಂತ ಹೇಳಿ. ಆ್ಯಂಡ್ ಹಾಗೆ ಮಾತಾಡ್ತಾ ನಮ್ಮ ಹರ್ಷ ಹೇಳ್ತಾಯಿದ್ರು, ಸ್ವಲ್ಪ ಕೊರ್ಗೋ ಬುದ್ಧಿ ಜಾಸ್ತಿ ಹುಳಿಗೆ ಸ್ವಲ್ಪ ಹೇಳಿ ಅಂತ ಹೇಳಿ. ಸೊ ಅದಕ್ಕೆ ಅವ್ರು ನಂಗೆ ಹೇಳ್ತಾ ಇದ್ದಾರೆ, ಜೀವನದಲ್ಲಿ ಏನು ನಡೆದಿದೆ ಆ್ಯಂಡ್ ಏನು ನಡೀತಾ ಇದೆ ಎಲ್ಲವೂ ಕೂಡ ದೇವರ ನಿರ್ಣಯ, ಎಲ್ಲವೂ ಕೂಡ ಒಳ್ಳೆಯದಕ್ಕೆ ಅಂತ ಅನ್ಕೋಬೇಕು ಅಂತ ಹೇಳಿ. ಎಸ್, ನಾನು ಕೂಡ ಬಿಲೀವ್ ಮಾಡ್ತೀನಿ. ಅಫ್ಕೋರ್ಸ್ ಆ ಮೂಮೆಂಟಲ್ಲಂತೂ ತುಂಬ ನೋವು ಕೊಡ್ಬೋದು, ಸಂಕಟ ಆಗ್ಬೋದು. ಬಟ್ ಅದರಿಂದ ಸ್ವಲ್ಪ ನಾವು ಮುಂದೆ ಬಂದಾಗ ನಮ್ಗೆ ಅರ್ಥ ಆಗುತ್ತೆ, ಹೌದು ದೇವರ ನಿರ್ಣಯ ಎಲ್ಲವೂ ಕೂಡ ಕರೆಕ್ಟಾಗೇ ಇರುತ್ತೆ. ಸೊ ಎಲ್ಲವೂ ಕೂಡ ಒಳ್ಳೆಯದಕ್ಕೆ ಅಂತ ಅಂದ್ಕೊಳ್ಬೇಕು ಅಂತ ಹೇಳಿ. ಸೊ ಎಸ್, ಇವಾಗ ಪೂಜೆ ಕೂಡ ಆಯಿತು. ಇನ್ನು ಪುಟಾಣಿ ಇವಾಗ ತುಂಬ ಆರಾಮಾಗಿದ್ದಾನೆ, ಬಟ್ ಹೈಪರ್ ಆ್ಯಕ್ಟಿವ್, ಸರಿಯಾಗಿ ಊಟ ತಿಂಡಿ ಏನೂ ತಿನ್ನಲ್ಲ. ಸೊ ಹಾಗಾಗಿ ಸ್ವಲ್ಪ ವೀಕ್ ಆಗಿದ್ದಾನೆ. ಇನ್ನು ಕಂಪ್ಲೀಟ್ ಕಾನ್ಸಂಟ್ರೇಷನ್ ಎಲ್ಲ ನನ್ನ ಮಗನ ಕಡೆನೇ ಕೊಟ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ನನಗೆ ಸ್ವಲ್ಪ ವ್ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡೋದಕ್ಕೆ ತುಂಬಾ ಕಷ್ಟ ಅಂತ ಅನ್ನಿಸ್ತಿದೆ. ಸೊ ಹಾಗಾಗಿ ನಾನು ಡೈಲಿ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ಎಲ್ಲೋ ಹೀಗೆ ತುಂಬ ಮೇಜರ್ ಆಗಿರುವಂಥ ವ್ಲಾಗ್ಸ್ಗಳು ಮಾತ್ರ ಮಾಡಿ ನಾನು ಅಪ್ಲೋಡ್ ಮಾಡ್ತಿರುವಂಥದ್ದು. ಸೊ ಅಲ್ಲಿಂದ ಇವಾಗ ನಾವು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಒಂದು 7:30 ಆಗಿತ್ತು. ಸೊ ಅಮ್ಮ ಕೂಡ ನಾನು ಹೊರಡ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಮನೆಗೆ ಬಂದಮೇಲೆ ಒಂದಿಷ್ಟು ರೆಸ್ಟ್ ಮಾಡಿ ಅಮ್ಮ ಕೂಡ ಹೊರಟರು. ಸೊ ಅಮ್ಮ ಕೂಡ ಹೊರಟಾದ್ಮೇಲೆ ಸೊ ನನಗೂ ಸ್ವಲ್ಪ ಬಾಡಿ ಪೇಯ್ನ್ ಆಗ್ತಾಯಿತ್ತು. ಸೊ ನಾನು ಕೂಡ ಕಂಪ್ಲೀಟ್ ರೆಸ್ಟ್ ಮಾಡೋದಕ್ಕೆ ಅಂತ ಹೇಳಿ ಮಲಗಿಬಿಟ್ಟೆ. ಇನ್ನು ಪುಟಾಣಿ ಸಿಕ್ಕಾಬಟ್ಟೆ ಗಲಾಟೆ ಮಾಡ್ತಿದ್ದ. ಸೊ ಅವನ ಮೇಲೆ ರೇಗ್ದೆ. <laughs> ಸೊ ಹಾಗಾಗಿ ನನಗೆ ನೈಸ್ ಮಾಡ್ತಿದ್ದಾನೆ ನೋಡಿ, ಯಾವ ಥರ ನೈಸ್ ಮಾಡ್ತಿದ್ದಾನೆ ಅಂತೇಳಿ. ಸೊ ನಾವು ಬಂದು 1 ಅವರಿಂದ ಅವನನ್ನು ಮಲಗಿಸ್ಬೇಕು ಅಂತ ಹೇಳಿ ಟ್ರೈ ಮಾಡ್ತಿದ್ವಿ. ಫೈನಲಿ ಹರ್ಷನೇ ಮಲ್ಕೊಂಡ್ಬಿಟ್ರು. ಬಟ್ ಇವ್ನು ಮಲಗಲೇ ಇಲ್ಲ, ತುಂಬ ತರಲೆ ಮಾಡ್ತಿದ್ದ, ತರಲೆ ತಿಮ್ಮ. ಸೊ ರೇಗ್ದೆ, ನನ್ನ ಹತ್ರ ಮಾತಾಡಬಾರ್ದು ನೀನು ಹೋಗು ಅಂತ ಹೇಳಿ ಸ್ವಲ್ಪ ಜೋರಾಗೆ ಗದ್ರದೆ. ಸೊ ಹಾಗಾಗಿ ಯಾವ ಥರ ಬಂದು ನೈಸ್ <laughs> ಮಾಡ್ತಿದ್ದೆ ಅಂತ ಹೇಳಿ. ಸೊ ಕ್ಯೂಟ್ ಅಂತ ಅನಿಸುತ್ತೆ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ರೆ. ಸೊ ಹಾಗಾಗಿ ವೀಡಿಯೋಸ್ ಎಲ್ಲ ಮಾಡೋದು ಒಂದು ಬೆನಿಫಿಟ್ ಅಂತಲೇ ಅನ್ಕೊಬೋದು. ಇನ್ನು ಸಂಜೆ ಆಗ್ತಾ ಆಗ್ತಾ ವಿಪರೀತ ಬಾಡಿ ಪೇಯ್ನ್ ಅಂತ ಅನ್ನಿಸ್ತಾ ಇತ್ತು. ಸ್ವಲ್ಪ ಲೈಟಾಗಿ ಫೀವರ್ ಬಂದ ಥರ ಫೀಲ್ ಆಗ್ತಾಯಿತ್ತು. ಸೊ ಹಾಗಾಗಿ ಹೋಗಿ ಹಾಸ್ಪಿಟಲಲ್ಲಿ ಇಂಜೆಕ್ಷನ್ ಕೂಡ ಮಾಡಿಸ್ಕೊಂಡು ಬಂದೆ. ಅಂದರೆ ಒಂದು 2 ದಿನದಿಂದ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡ್ತಾ, ಕಿಚನ್ನಲ್ಲಿರೋ ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಟಯರ್ಡ್ ಆಗಿದ್ದೆ. ಸೊ ನಮ್ಮ ಹರ್ಷ ಬೈತಾ ಇದ್ದರು, ಸೊ ಯಾಕೆಲ್ಲ ಕ್ಲೀನಾಗಿರೋದನ್ನು ತೊಳೆದು ತೊಳೆದು ಈ ಥರ ಜ್ವರ ಬರ್ಸ್ಕೊಂಡಿದ್ಯಾ ಅಂತ ಹೇಳಿ. ಸೊ ಎಸ್, ಇನ್ನು ಸಂಜೆ ಮೇಲೆ ಏನು ದೇವರಿಗೆ ಬೆಣ್ಣೆ ಅಲಂಕಾರ ಮಾಡಿದರು. ಸೊ ಮನೆಗೂ ಕೂಡ ಪ್ರಸಾದ ಅಂತ ಹೇಳಿ ಸ್ವಲ್ಪ ಬೆಣ್ಣೆನ ಕೊಟ್ಟು ಕಳಿಸಿದ್ರು. ಸೊ ಇವಾಗ ಅದನ್ನು ಕಾಯಿಸೋದಕ್ಕೆ ಅಂತ ಹೇಳಿ ಇಟ್ಟಿದ್ದೀನಿ. ಸೊ ಓಕೆ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಹೊಸ ವ್ಲಾಗ್ನ ಸಿಗ್ತೀನಿ. ಅಲ್ಲಿವರೆಗೂ thank you for watching and keep supporting me. ನಮಸ್ಕಾರ.